ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Virat virupakshi Kannada YouTube ಚಾನಲ್ನಿಂದ ಮಾತಾಡ್ತಿದ್ದೀನಿ. ಸ್ನೇಹಿತರೆ, ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಶಿವಮೊಗ್ಗ ಮೂಲದವರು ಒಂದು ಬೇಕರಿಯನ್ನು ಮಾಡಿದ್ದಾರೆ. ಅದರ ಹೆಸರು ಬಂದ್ಬಿಟ್ಟು ಕಾವೇರಿ ಬೇಕರಿ ಆ್ಯಂಡ್ ಜ್ಯೂಸ್ ಅಂತ ಹೇಳಿ. ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಬೇಕ್ರಿ ಮತ್ತು ಕೂಡಲಿಕ್ಕೆ ಮತ್ತು ತಿನ್ನಲಿಕ್ಕೆ ಸಾಕಷ್ಟು ಸ್ಥಳಾವಕಾಶ ಮತ್ತು ಸಾಕಷ್ಟು ರೀತಿಯ ವೆರೈಟಿ ವೆರೈಟಿ ತಿಂಡಿ ಮತ್ತು ಜ್ಯೂಸು, ಕೇಕುಗಳು ಮತ್ತು ಚಾಕ್ಲೇಟ್ಸು, ಆಮೇಲೆ ಅವರು ತಾಜಾ ಹಣ್ಣಿನಿಂದ ಮಾಡಿರ್ತಕ್ಕಂಥ ಜ್ಯೂಸ್ಗಳು ಕೂಡ ಅವರಲ್ಲಿ ಅವೈಲೇಬಲ್ ಇದ್ದಾವೆ. ಆಮೇಲೆ ಅವರು ಒಂದು ಆಫರನ್ನು ಕೂಡ ಇಟ್ಟಿದ್ದಾರೆ. ಮುನ್ನೂರು ರೂಪಾಯಿ ಅವರಲ್ಲಿ ಏನಾದರೂ ನಾವು ಪರ್ಚೇಸ್ ಮಾಡಿದಲ್ಲಿ ಒಂದು ಕೂಪನನ್ನು ಕೊಡ್ತಾರೆ. ಮತ್ತು ಐನೂರು ರೂಪಾಯಿ ಖರೀದಿ ಮಾಡಿದಲ್ಲಿ ಎರಡು ಗಿಫ್ಟ್ ಕೂಪನ್ಗಳನ್ನು ಕೊಡ್ತಾರೆ. ಅದರಲ್ಲಿಂದ ಒಂದು ಬೈಕು, ಆಮೇಲೆ ಎರಡನೇದು ಬಂದ್ಬಿಟ್ಟು ಮೂವತ್ತೆರಡು ಇಂಚಿನ ಟಿ ವಿ, ರೆಫ್ರಿಜಿರೇಟರ್, ನಾಲ್ಕನೇದು ಬಂದ್ಬಿಟ್ಟು ಮೊಬೈಲ್, ಮತ್ತು ಐದನೇದು ಗ್ರೈಂಡರ್, ಆರನೇದು ಮಿಕ್ಸಿ, ಏಳನೇದು ಬಂದ್ಬಿಟ್ಟು ಕುಕ್ಕರ್ ಐದು ಲೀಟ್ರು, ಆಮೇಲೆ ಎಂಟನೇದು ಬಂದ್ಬಿಟ್ಟು ಒಂದು ಐರನ್ ಬಾಕ್ಸನ್ನು ಅವರು ಡ್ರಾದ ಮೂಲಕ ಅವರು ಫಲಾನುಭವಿಗಳಿಗೆ ಕೊಡಲಿಕ್ಕೋಸ್ಕರ ಆಫರನ್ನು ಇಟ್ಟಿದ್ದಾರೆ. ಬೇಗ ಬೇಗ ಕಾವೇರಿ ಬೇಕರಿ ಆ್ಯಂಡ್ ಜ್ಯೂಸ್ಗೆ ಭೇಟಿ ನೀಡಿ, ಖರೀದಿಸಿ ಮತ್ತು ಗಿಫ್ಟ್ಗಳನ್ನು ತಮ್ಮದಾಗಿಸ್ಕೊಳ್ಳಿ. ನಾನು ಒಂದು ಸಾರಿ ಭೇಟಿ ಕೊಟ್ಟಿದ್ದೀನಿ, ನೀವೆಲ್ಲರೂ ಭೇಟಿ ಕೊಡಿ. ಅವರಲ್ಲಿ ಇರ್ತಕ್ಕಂತಹ ವೆರೈಟಿಗಳು ನೋಡಿದರೆ ನಮಗೆ ಒಂದು ಥರ ಸೋಜಿಗ ಆಗುತ್ತೆ. ಅಷ್ಟೊಂದು ವೆರೈಟಿಯಲ್ಲಿ ಇರ್ತಕ್ಕಂತಹ ಬೇಕ್ರಿ ಆಗೈತಿ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ. ಅದು ಮೇನ್ ಬಜಾರ್ನಲ್ಲಿ ಮಿಯೋ ಫ್ಯಾಷನ್ ಫುಟ್ವೇರ್ ಮತ್ತು ಬ್ಯಾಗ್ ಏನಿದೆ ಅದರ ಪಕ್ಕದಲ್ಲಿ ಆಗಿರ್ತಕ್ಕಂಥದ್ದು ಮೇನ್ ಬಜಾರ್ನಲ್ಲಿ. ಒಮ್ಮೆ ಭೇಟಿ ಕೊಡಿ. ಮತ್ತು ಎಲ್ಲರೂ ಕೂಡ ಏನಾದರೂ ಕೇಕನ್ನು ಆರ್ಡ್ರ್ ಮಾಡಬೇಕು ಅಥವಾ ಏನಾದರೂ ತಮ್ಮಲ್ಲಿ ಏನಾದರೂ ಒಂದು ಸರಿ ಹೋಗಬೇಕು ಅಂತಂದರೆ ಭಾಳ ವೆರೈಟಿಗಳು ಸಿಗ್ತಕ್ಕಂತಹ ಒಂದು ಪ್ಲೇಸು ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ. ಈ ಥರ ಒಂದು ಬೇಕ್ರಿ ಎಲ್ಲೂ ಕೂಡ ಇರಲಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಒಂದು ಸಾರಿ ಭೇಟಿ ನೀಡಿ. ಇಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತಲು ಇರ್ತಕ್ಕಂಥವ್ರು ಒಂದು ಸಾರಿ ಭೇಟಿ ಕೊಡಿ. ಭಾಳ ಚೆನ್ನಾಗಿರ್ತಕ್ಕಂಥ ಬೇಕ್ರಿ. ಹಾಗಾಗಿ ನಾವು ಇವತ್ತು ಈ ಒಂದು ವಿಡಿಯೋನ ಮಾಡಿ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮಗೆ ಯಾವ ಒಂದು ಸಿಹಿ ತಿನಿಸು ಇಷ್ಟ ಆಯಿತು ಅಥವಾ ನೀವು ಏನನ್ನು ತಿಂದ್ರಿ ಅನ್ನೋದು ನೀವು ಕಮೆಂಟ್ ಮೂಲಕ ತಿಳಿಸಿ. ಒಮ್ಮೆ ಭೇಟಿ ನೀಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you, thank you all.